ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಸಾವಿತ್ರಿ ಬ್ಲಾಗ್ಸ್ಗೆ ಸ್ವಾಗತ ಎಲ್ಲರಿಗೂ ಅಂತ ಹೇಳ್ತಾ ಇವತ್ತು ನಾನು ಕರ್ಚಿಕಾಯಿ ಯಾವ ಥರ ಮಾಡೋದನ್ನು ಫ್ಯಾಮಿಲಿ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನನ್ನೆಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡಬಹುದು. ಇದು ಒಂದು 3 kg ಅಷ್ಟಿದು. ಬನ್ನಿ ನೋಡೋಣ. ಮೊದಲು ಬೆಲ್ಲ 1.5 kg ಅಷ್ಟು, ನೆಕ್ಸ್ಟು ಪುಟಾಣಿ ಹಿಟ್ಟು 1.5 kg, ಎರಡು ಮಿಕ್ಸ್ ಮಾಡ್ಕೋತಾ ಇದ್ವಿ. ಬೆಲ್ಲ ಜಜ್ಜಿಬಿಟ್ಟು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಜಜ್ಜಿದ ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಇದನ್ನು ಕಲಸ್ಕೋಬೇಕು. ನೋಡಿ ಈ ಥರ ಕಲಸ್ಕೋಬೇಕು. ಅಂದರೆ ನಾವು ಎಲ್ಲ ಅಕ್ಕ ತಂಗಿಯರು ಬಂದಿರ್ತೀವಲ್ರಿ, ಎಲ್ಲರಿಗೂ ಕಟ್ಕೊಂಡು ಹೋಗ್ಬೇಕಲ್ಲ ಗಂಡನ ಮನೆಗೆ, ಅದಕ್ಕೆ ಮಾಡ್ಕೋತಾ ಇದ್ದೀವಿ. ನಮ್ಮವ್ರು ಮಾಡ್ಕೊಂಡು ತೊಗೊಂಡೋಗ್ರಿ ಅಂತಂದು ಹೇಳ್ತಾರೆ, ಅದಕ್ಕೆ ತೊಗೊಂಡು ಹೋಗ್ತೀವಿ ನಾವು. ಅದಕ್ಕೆ ಎಲ್ಲರೂ ಒಂದು 3 kg 3 kg ಅಷ್ಟಾದರೆ ಎಲ್ಲರಿಗೂ ಆಗುತ್ತೆ ಅಂತಂದು ಅಷ್ಟು ಮಾಡ್ಕೊತೀವಿ ನಾವು. ನೋಡಿ ಇದಕ್ಕೆ ಸೋಂಪು, ಶುಂಠಿ, ನಂತರ ಏಲಕ್ಕಿ, ಗಸಗಸೆ ಅದೆಲ್ಲ ಹಾಕ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ಅದೆಲ್ಲ ತೊಗೊಂಡ್ಬಿಟ್ಟು ನಂತರ ಇದನ್ನು ಕಲಸಿದ್ವಲ್ರಿ ಪುಟಾಣಿ ಹಿಟ್ಟು ಮತ್ತು ಜಜ್ಜಿದ ಬೆಲ್ಲ ಎರಡು ಮಿಕ್ಸ್ ಮಾಡ್ಕೊಂಡಿದ್ವಲ್ರಿ, ಅದನ್ನು ರುಬ್ಕೋಬೇಕು ಚೆನ್ನಾಗಿ ಮಿಕ್ಸಿ. ಇಲ್ಲಾಂದರೆ ಅದು ಒಡೆಯುತ್ತೆ, ಎಲ್ಲ ಉಂಡೆ ಉಂಡೆ ಇದ್ದದ್ದು ಒಡೆಯುತ್ತೆ. ಒಡೆದ್ಬಿಟ್ಟು ಚೆನ್ನಾಗಿ ಈ ಥರ ಹಿಟ್ಟಾಗುತ್ತೆ, ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಥರ ಆಗುತ್ತೆ. ಪೌಡ್ರ್ ಆದ ನಂತರ ಇದನ್ನು ನೆಕ್ಸ್ಟು ಇದನ್ನು ಹಾಕ್ಕೋಬೇಕು. ಇದೆಲ್ಲ ಗಸಗಸೆ, ಶುಂಠಿ, ಸೋಂಪು ಅದೆಲ್ಲ ತೊಗೊಂಡಿದ್ನಲ್ರಿ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೋಬೇಕು. ನೆಕ್ಸ್ಟ್ 1 kg ಅಷ್ಟು ಮೈದಾ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ರುಬ್ಕೊಂಡಿದ್ವಲ್ರಿ, ಅದಕ್ಕೆ ಸೋಂಪು ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಮಾಡ್ಕೋಬೇಕು ಅದನ್ನು. ನೋಡಿ ಒಂದು ಎಲೆ ಥರ ಲಟ್ಸ್ಕೊಂಡ್ಬಿಟ್ಟು ಅದಕ್ಕೆ ಅದನ್ನು ಪೌಡ್ರ್ ರುಬ್ಬಿದ ಪೌಡ್ರ್ ಹಾಕ್ಕೊಂಡು ಸುತ್ತಲೇ ಹಳ್ಳಿ ಹಳ್ಳಿ ಥರದ್ದು ಹಚ್ಕೊಂಡು ನೀರು, ಅಂದರೆ ನೀರು ಹಚ್ತೀವಿ ನಾವು ಅದಕ್ಕೆ. ನೀರು ಹಚ್ಕೊಂಡು ಆ ಥರ ಎಲ್ಲ ಪ್ರೆಸ್ ಮಾಡಬೇಕು. ಅಂದರೆ ಎಣ್ಣೆಲಿ ಹಾಕಿದಾಗ ಅದು ಬಾಯಿ ಬಿಡೋದಿಲ್ಲ, ಅದು ಪೌಡ್ರನ್ನ ಆಚೆ ಬರೋದಿಲ್ಲ. ಚೆನ್ನಾಗಿ ಪ್ರೆಸ್ ಮಾಡಬೇಕು. ಚೆನ್ನಾಗಿ ಪ್ರೆಸ್ ಮಾಡಲಿಲ್ಲ ಅಂದರೆ ಅದು ಎಣ್ಣೆಲಿ ಹಾಕಿದಾಗ ಕರಿಬೇಕಾದ್ರೆ ಎಲ್ಲ ಪೌಡ್ರೆಲ್ಲ ಆಚೆ ಬಂದುಬಿಟ್ಟು ಮತ್ತು ಎಣ್ಣೆ ಎಲ್ಲ ಕೆಟ್ಟೋಗುತ್ತೆ. ನೋಡಿ ಎಲೆ ಯಾವ ಥರ ಲಟ್ಟಿಸ್ಬೇಕಂತ ಇದೇ ಥರ ಲಟ್ಟಿಸ್ಕೋಬೇಕು. ಸಣ್ಣ ಸಣ್ಣದಾಗಿ ಉಳಿ ಮಾಡ್ಕೊಂಬಿಟ್ಟು ಈ ಥರ ಲಟ್ಟಿಸ್ಕೋಬೇಕು ನೋಡಿ.
ನೋಡಿ, ಈ ಥರ ಆಲ್ರೆಡಿ ಕರ್ಜಿಕಾಯಿ ಈ ಥರ ಮಾಡಿಟ್ಟಿದ್ದೀವಿ. ಇದನ್ನು ಕರಿಬೇಕು ಇವಾಗ. ಎಣ್ಣೆಲಿ ಒಂದೊಂದು ಬಿಟ್ಕೊಂಡು ನೋಡಿ, ಒಂದು ನಾಲ್ಕೈದು ನಾಲ್ಕೈದು ಹಾಕ್ಕೊಂಡು ಕರಿತಾ ಇದ್ದೀನಿ. ಗೋಲ್ಡನ್ ಬರಬೇಕು ಕಲರ್, ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಕರಿಬೇಕು ಕರ್ಜಿಕಾಯಿನ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತಂದು. ಇನ್ನು ಎಷ್ಟಿದೆ ನೋಡಿ ಕರಿಯೋದು. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋ ಥರನೂ ಕರಿಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Tata, bye bye friends.